ಮಾಡ್ತಾಯಿದ್ದೀನಿ. ಈ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಗ್ಯಾಸು ನೋಡಿ, ಈ ಥರ ಮಾಡ್ಕೊಂಡು
ಎಲ್ಲರೂ ತಿಳಿದುಕೊಳ್ಳುವ ಒಂದು ಮಾತು ಹೇಳ್ತಾ ಇದ್ದೀನಿ. ತಟ್ಟೆಯಲ್ಲಿ ಅನ್ನದಿಲ್ಲದಷ್ಟು ಬಡವನಾಗಬೇಡ, ತಟ್ಟೆಯಲ್ಲಿ ಅನ್ನ ಬಿಡೋನಷ್ಟು ಶ್ರೀಮಂತನಾಗಬೇಡ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Asha vlogs.
Hi, ನೋಡಿ ಇವತ್ತು ಏನೆಲ್ಲ ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಗುಲಾಬ್ ಜಾಮೂನು, ನೋಡಿ ಗುಲಾಬ್ ಜಾಮೂನು ಒಂದು ತೊಗೊಂಡ್ರೆ ಒಂದು ಫ್ರೀ. ಊಟ ಇಟ್ಕೊಬಿಟ್ಟಿದ್ದೀನಿ ನೀವು ನೋಡಿ, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಎಷ್ಟು ದಿವಸ ಆಗಿದೆ ಮಾಡಿಬಿಟ್ಟು ನಾನು ಮಾಡೇ ಇಲ್ಲ, ಅದಕ್ಕೆ ಇವಾಗ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಈ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ, ಒಳಗಡೆ ಒಂಥರ ಹಿಂಗೆ ಸ್ಪೂನಲ್ಲಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನು ಜಾಸ್ತಿ ತಿನ್ನೋದಿಲ್ಲ ಶುಗರು, ಅಂದರೆ ತುಂಬ ತಿಂಗಳೇ ಆಗೋಯ್ತು ನಾನು ಮಾಡಿಬಿಟ್ಟು. ಅದಕ್ಕೇ ಆ ಗುಲಾಬ್ ಜಾಮೂನ್ದು ಪ್ಯಾಕೆಟ್ ತೊಗೊಬಂದಿದ್ದೆ. ಆಮೇಲೆ ಮತ್ತು ಚಾಕ್ಲೇಟ್ಸ್ ತಂದಿದ್ದೀನಿ, ಆಮೇಲೆ ಬಿಸ್ಕೆಟೇ ತೊಗೊಬಂದಿದ್ದೀನಿ. ಏನೋ ಮಾಡೋಣ ಅಂತ ಏನೇನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? ಆಮೇಲೆ ಗೋಡಂಬಿ, ಆಮೇಲೆ ಹಾಲು ಎಲ್ಲ ತೊಗೊಬಂದಿದ್ದೀನಿ. ಹಾಲನ್ನ ಜಾಮೂನಿಗೆ ಬೇಕು, ಜಾಮೂನಿಗೆ ಹಾಲಲ್ಲಿ ಕಲಿಸ್ಬಿಟ್ಟು ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದ್ಸರಿ ಇವಾಗ ಮಾಡ್ತೀನಿ ನೋಡಿ, ಓಕೆನಾ? ಫಸ್ಟು ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಕಾಯಿಸ್ಕೊಬಿಟ್ಟು ಆರಿಸ್ಕೊಂಡು ಅದನ್ನು ಹಾಕ್ಕೋಬೇಕು ನಾವು ಜಾಮೂನಿಗೆ. ಅದಕ್ಕೆ ಫಸ್ಟ್ ಇವಾಗ ಹಾಲು ಕಾಯಕ್ಕೆ ಇಟ್ಬಿಡ್ತೀನಿ. ಹಾಲು ತಂದಿರಲಿಲ್ಲ, ಇವಾಗ ತುಂಬ ಬೇಸಿಗೆ ಅಲ್ವಾ, ದೇವಸ್ಥಾನಕ್ಕೆ ಬೇರೆ ಹೋಗಿದ್ದೆ. ಬೆಳಗ್ಗೆ ಬರೋಷ್ಟೊತ್ತಿಗೆ 12 ಗಂಟೆ 12:30 ಆಗೋಯ್ತು. ಹಂಗೆ ಅಲ್ಲಿ ಬರ್ಬೇಕಾ ಸೊಪ್ಪು ತೊಗೊಬಂದಿದ್ದೀನಿ. ಸೊಪ್ಪು ತಗೊಂಡು ಅಲ್ಲಿ ತಗೊಂಡೋಗಿ ಚೆನ್ನಾಗಿತ್ತು, ಅವರು ಚೀಲ ಹೊಚ್ಚಿದ್ರಲ್ಲ ಚೆನ್ನಾಗಿತ್ತು. ನಾನು ಇಲ್ಲಿ ಮನೆಗೆ ತರೋಷ್ಟೊತ್ತಿಗೆ ಸತ್ತೋಗ್ಬಿಟ್ಟಿದೆ ಸೊಪ್ಪೆಲ್ಲ ಪಾಪ. ಅಯ್ಯೋ, ಆಮೇಲೆ ಅದನ್ನೆಲ್ಲ ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಮತ್ತೆ ಬದುಕಲಿ ಅಂತವ. ಅದಕ್ಕೆ ಎಲ್ಲ ಸತ್ತೋದಂಗೆ ಆಗ್ಬಿಟ್ಟಿತ್ತು ಎಲ್ಲ ಬಿಸಿಲಿಗೂ ಅದಕ್ಕೂ. ಅದಕ್ಕೆ ಇವಾಗ ಅದನ್ನೆಲ್ಲ ಆಮೇಲೆ ಬೇಕಾದ್ರೆ ಸೋಸ್ಕೊಳೋಣ, ಆಮೇಲೆ ಸೋಸೋಣ ಅಂದ್ಬಿಟ್ಟು ನಾನು ಹಂಗೆ ಇಟ್ಟಿದ್ದೀನಿ ಫ್ರಿಜ್ ಒಳಗೆ. ಆಮೇಲೆ ಸೋಸ್ಕೊತೀನಿ, ಇವಾಗ ಟೈಮು ಇಲ್ಲ ನನಗೆ. ಅಯ್ಯೋ, ಇದು ಚೆನ್ನಾಗಿಲ್ಲ ನೋಡಿ, ಇದು ಸ್ಟಿಕ್ಕರ್ ಚೆನ್ನಾಗಿಲ್ಲ. ನಾನು ಎಷ್ಟು ಅಂಟಿಸಿದೆ ಗೊತ್ತಾ, ಅಲ್ಲೆಲ್ಲ ಕಿಚನ್ ಟೂರ್ ಮಾಡಿದ್ನಲ್ಲ ನೋಡಿ, ಇದನ್ನೆಲ್ಲ ಅಂಟಿಸಿದ್ದೀನಿ. ಒಂದು ದಿವಸ ಏನಾಗಿತ್ತು ಗೊತ್ತಾ, ನಾನು ಅಂಟಿಸ್ಬಿಟ್ಟು ನಾನು ಮನ್ಕೊಂಡಿದ್ದೆ ಒಂದು 11:30 ಏನಪ್ಪ, ಅವಾಗ ಡಮ್ ಅಂತ ಬಿದ್ದುಬಿಡ್ತು. ನನಗೆ ಭಯನಾಗೋಯ್ತು. ಬಂದು ನೋಡ್ತೀನಿ ಈ ಥರದ್ದು ಬಿದ್ದೋಗ್ಬಿಟ್ಟಿದ್ದಾವೆಲ್ಲ ನೋಡಿ. ಅದಕ್ಕೆ ಹಂಗೆ ಇಟ್ಟಿದ್ದೀನಿ ನೋಡಿ, ಎಲ್ಲ ಬಿದ್ದೋಗ್ಬಿಟ್ಟಿದೆ, ಹಂಗೆ ಇಟ್ಟಿದ್ದೀನಿ. ಆಮೇಲೆ ಬೇಕಾದ್ರೆ ಚಿಕ್ಕದಾಗೆ ಮಳೆ ಹೊಡೆಸ್ಬಿಟ್ಟು, ಒಬ್ಬರು ಅಂಕಲ್ ಬರ್ತಾರೆ, ಅವ್ರ ಕೈಲಿ ಮಳೆ ಹೊಡೆಸ್ತೀನಿ, ಚಿಕ್ಕದಾಗಿ ಹೊಡೆಸ್ಬಿಟ್ಟು ಹಾಕ್ತೀನಿ. ಯಾವತ್ತೂ ನೀವು ಈ ಥರ ತೊಗೊಳಕ್ಕೆ ಹೋಗಬೇಡಿ, ಅದು ಇರೋದಿಲ್ಲ. ಅಕಸ್ಮಾತ್ ನೀವು ಬೇರೆದೇನಾದರೂ ಗಡಿಯಾರ ಆಗಲಿ ಗ್ಲಾಸ್ ಐಟಮ್ನ ನೇತಾಕಕ್ಕೆ ಹೋಗಬೇಡಿ, ಆಮೇಲೆ ಬಿದ್ದುಬಿಟ್ಟು ಒಡೆದೋಗ್ಬಿಡುತ್ತೆ. ಆಮೇಲೆ ನೀವು ಒಡೆದೋದಾಗ ಏನು ಅನ್ಕೊಂತೀರ ಗೊತ್ತಾ, ಅಯ್ಯೋ ಏನೋ ಆಯ್ತಪ್ಪ, ಕೆಟ್ಟದಾಗುತ್ತೆ ಒಳ್ಳೇದಾಗುತ್ತೋ ಏನಂತ ಅನ್ಕೊಬಿಡ್ತೀರ. ಅದಕ್ಕೆ ಆ ಥರ ಎಲ್ಲ ನೋಡಿ, ನಾವು ಮಾಡೋ ತಪ್ಪಿಗೆ ನಾವು ಪಾಪ ಬೇರೆಯವ್ರಿಗೆಲ್ಲ ಅನ್ಕೊಳ್ಬೇಕು ಅವಾಗ. ಅದಕ್ಕೆ ನೀವು ಈ ಥರ ತಗೊಳಕ್ಕೆ ಹೋಗ್ಬೇಡಿ, ಅಂಟಿಸೋಕ್ಕೆ ಹೋಗ್ಬೇಡಿ. ನೀವು ಬೇಕಂದರೆ ಮಳೆ ಹೊಡೆಸ್ಕೊಳ್ಳಿ, ಇಲ್ಲಾಂದರೆ ನೋಡ್ಕೊಳ್ಳಿ, ಗಟ್ಟಿ ಇರುತ್ತೆ ಆ ಥರ ತೊಗೊಳ್ಳಿ. ಇದು ಚೆನ್ನಾಗಿಲ್ಲ ಇದು, ಇದು ಅವಾಗಿಗೆ ಮಾತ್ರ ಅಂಟ್ಕೊಳತ್ತಷ್ಟೇ, ಬಿದ್ದೋಗ್ಬಿಡುತ್ತೆ, ಜಾಸ್ತಿ ಇರೋದಿಲ್ಲ ಇದು. ನಾನು ಅದಕ್ಕೇ ಬಿಚ್ಚಿಟ್ಬಿಟ್ಟಿದ್ದೀನಿ, ಆಮೇಲೆ ಬೇಕಾದ್ರೆ ಮಾಡ್ಕೊಳ್ಳೋಣ ಅಂತ. ಫಸ್ಟು ಹಾಲು ಕಾಯಕ್ಕೆ ಇಟ್ಬಿಡ್ತೀನಿ. ಎಷ್ಟೇ ಕೆಲಸ ಮಾಡು ಅಷ್ಟೊತ್ತೇ ಆಗೋಗುತ್ತೆ. ನಾನು ಮಜ್ಜಿಗೆನ ಊಟ ಮಾಡಿಬಿಟ್ಟಿದ್ದೀನಿ. ಬಿಸಿಲಲ್ಲಿ ಯಪ್ಪ ಏನು ತಿನ್ನೋಕ್ಕೂ ಆಗಲ್ಲ, ಡೈಜೆಷನು ಆಗಲ್ಲ. ಅದಕ್ಕೆ ನಾನು ಲೈಟಾಗಿ ಮಜ್ಜಿಗೆ ಈರುಳ್ಳಿ ಎಲ್ಲ ಹಾಕ್ಕೊಂಬಿಟ್ಟು ತಿಂದ್ಬಿಟ್ಟಿದ್ದೀನಿ. ಚೆನ್ನಾಗಿರುತ್ತೆ ಮಜ್ಜಿಗೆನ ತುಂಬ ನೀರು ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾನು ಹಾಲು ಕಾಯಿಸ್ಕೊತಾ ಇದ್ದೀನಿ. ಅಯ್ಯೋ, ಅದನ್ನು ಬೇರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದಾರೆ, ಹಾಲು ಐಸ್ ಆಗಿಬಿಟ್ಟಿದೆ ನೋಡಿ, ಎಷ್ಟು ಗಟ್ಟಿ ಥರ ಆಗ್ಬಿಟ್ಟಿದೆ ಒಳಗಡೆ ಎಲ್ಲ. ಒಂಥರ ತಣ್ಣ ತಣ್ಣಗಿದೆ ಇವಾಗ, ಸೆಕೆಗೂ ಅದಕ್ಕೂ ತಣ್ಣ ತಣ್ಣ ಫುಲ್ ನೋಡಿ ಕಲ್ಲು ಥರ ಆಗೋಗ್ಬಿಟ್ಟಿದೆ ಕೆಳಗಡೆ ಇರೋದೆಲ್ಲ. ಬಿಸಿಲಿಗೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಎಷ್ಟು ಬಿಸಿಲು ಗೊತ್ತಪ್ಪ, ನಡ್ಕೊಂಬಂದ್ನಲ್ಲ, ಅಯ್ಯೋ ದೇವರೇ. ಹಾಲು ಬೆಳಗ್ಗೆ ಇವು ಕುಡಿಯೋದಿಲ್ಲ, ನನ್ನ ಮಕ್ಳಿಗೆ ಕೊಡೋಕೆ ಹೋಗಲ್ಲ ಜಾಸ್ತಿ. ಇವಾಗ ಬೇಸಿಗೆ ಬೇರೆ ಅಲ್ವಾ, ಹಾಲು ಜಾಸ್ತಿ ಕೊಡಲ್ಲ, ಜಾಸ್ತಿ ಮಜ್ಜಿಗೆ ಮಾಡ್ಕೊಡ್ತೀನಿ. ಇವಾಗ ಬರ್ತಾರೆ, ಇವಾಗ 3:30 4 ಗಂಟೆ ಹಂಗೆ ಬರ್ತಾರಲ್ಲ, ಅವ್ರಿಗೆ ಮಜ್ಜಿಗೆ ಮಾಡಿ ಇಟ್ಬಿಟ್ಟಿರ್ತೀನಿ. ಉಪ್ಪು ಹಾಕಿ ಚೆನ್ನಾಗಿ ನೀರು ಥರ ಇಬ್ರಿಗೂ ಕೊಟ್ಬಿಡ್ತೀನಿ. ಪಾಪ ಬಿಸಿಲಲ್ಲೆಲ್ಲ ಇರ್ತಾರ, ಆವಾಗ ಮಜ್ಜಿಗೆ ಮಾಡ್ಕೊಡಿ ಮಕ್ಳಿಗೆ, ಜಾಸ್ತಿ ಮಜ್ಜಿಗೆ ಮಾಡಿಕೊಡಿ. ಆಮೇಲೆ ಇದು ಕರ್ಬೂಜ ಹಣ್ಣು, ಆಮೇಲೆ ಜಾಸ್ತಿ ಶೀತ ಥರ ಸೌತೆಕಾಯಿ ಜಾಸ್ತಿ ಕೊಡಿ, ಸೌತೆಕಾಯಿಗಳ್ನ ಜಾಸ್ತಿ ಕೊಡಿ ಮಕ್ಳಿಗೆ ಯಾವತ್ತೂ. ನಾನು ಅದಕ್ಕೆ ಇವಾಗಲೂ ಸೌತೆಕಾಯಿ ಹಾಕಿ ಕಳ್ಸಿದ್ದೀನಿ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ. ಇವಾಗ ಬಂದ ತಕ್ಷಣ ಮಜ್ಜಿಗೆ ಮಾಡ್ಕೊಡ್ತೀನಿ. ಇವಾಗ ಹಾಲು ಕಾಯಕ್ಕೆ ಇಟ್ಕೊಳ್ಳೋಣ. ಏನೇನು ಮಾಡ್ತೀನಿ ಒಂದೊಂದೇ ಮಾಡ್ತೀನಿ, ನನಗೆ ಬಂದಂಗೆ ನಾನು ಮಾಡ್ತೀನಿ. ನಾನೆಲ್ಲೂ ನೋಡ್ಕೊಂಡಿಲ್ಲ ಏನಿಲ್ಲ, ಸುಮ್ಮನೆ ಅವ್ರಿವ್ರ ಮನೆಗೆಲ್ಲ ಹೋಗಿರ್ತಿದ್ನಲ್ಲ, ಅಲ್ಲಿ ನೋಡ್ಕೊಂಡಿರ್ತೀನಿ. ನಾನು ಒಂದ್ಸರಿ ನೋಡಿಕೊಂಡ್ರೆ ಸಾಕು, ಮತ್ತೆ ಕಲ್ತ್ಕೊಬಿಡ್ತೀನಿ ನಾನು. ಅದನ್ನೇ ಕಲಿಯೋಕ್ಕೆ ಅಂತ ಏನು ಅಷ್ಟೊಂದೇನು ಕಷ್ಟಪಡೋಕೆ ಹೋಗಲ್ಲ. ಯಾರ್ದಾರು ನೋಡ್ಕೊಬಿಟ್ಟು ನಾನು ಕಲ್ತ್ಕೊಬಿಡ್ತೀನಿ ಬೇಗನೆ. ನೋಡಿ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಮೊಸರು ತೊಗೊಂಬಂದಿದ್ದೀನಿ, ಅದಕ್ಕೆ ಖಾಲಿ ಆಗಿಬಿಟ್ಟಿತ್ತು ಮೊಸರು. ಅದಕ್ಕೆ ಏನು ಮಾಡ್ತೀನಿ, ಹಾಲು ತಂದರೂ ನಾನು ಏನು ಮಾಡ್ತೀನಿ ಗೊತ್ತಾ, ಹಾಲನ್ನ ಕಾಯಿಸ್ಬಿಟ್ಟು ಎಪ್ಪಾಕ್ಬಿಡ್ತೀನಿ. ಸುಮ್ಮನೆ ಹಾಲನ್ನ ಕುಡಿಯೋಕೆ ಹೋಗೋದಿಲ್ಲ, ಅದು ಹಾಲಲ್ಲಿ ಕುಡಿಯೋಕ್ಕೂ ಇಷ್ಟ ಆಗೋದಿಲ್ಲ ಏನೋ ಅಂದ್ಬಿಟ್ಟು ಜಾಸ್ತಿ ಮಜ್ಜಿಗೆ, ನಾನು ಅಷ್ಟೇ ಮಜ್ಜಿಗೆ ಜಾಸ್ತಿ ಕುಡಿತೀನಿ. ಅದಕ್ಕೆ ನೀವು ಒಂದು ಸ್ವಲ್ಪ ಇದು ಕಾಮಕಸ್ತೂರಿ ಬೀಜ ಬರುತ್ತಲ್ಲ ನೋಡಿ, ತೋರಿಸ್ತೀನಿ ಒಂದು ನಿಮಿಷ. ಇಲ್ಲಿ ಕಾಮಕಸ್ತೂರಿ ಬೀಜ ಬರುತ್ತಲ್ಲ, ಫುಲ್ಲು ಬ್ಲಾಕ್ ಕಲರ್ ಇರುತ್ತಲ್ಲ, ಅದನ್ನ ಹಾಕೊಂಬಿಟ್ಟು ಕುಡೀರಿ. ಫುಲ್ಲು ಎಷ್ಟು ಬಾಡಿ ತಂಪು ಗೊತ್ತಾ, ಒಂದು ನಿಮಿಷ ತೋರಿಸ್ತೀನಿ ನಿಮಗೆ ಗೊತ್ತಿಲ್ದಿರೋರಿಗೆ. ಕಾಮಕಸ್ತೂರಿ ಬೀಜ ನೋಡಿ, ಈ ಥರ ಇರುತ್ತೆ, ಕಪ್ಪುಗೆ ನೋಡಿ ಈ ಥರ ಇರುತ್ತೆ. ಅದನ್ನು ಹಾಕೊಂಬಿಟ್ಟು ನೀವು ಕುಡೀರಿ. ಫುಲ್ಲು ಯಾರಿಗೆ ಬಾಡಿ ಫುಲ್ ಹೀಟಿರುತ್ತೆ, ಎಷ್ಟು ತಂಪು ಗೊತ್ತಾ. ಇದನ್ನು ದಿನ ನೀವು ನಿಂಬೆಹಣ್ಣು ಜ್ಯೂಸ್ ಆಗಲಿ, ಮತ್ತು ಎಳ್ನೀರಿಗಾಗಲಿ, ಮಜ್ಜಿಗೆಗಾಗಲಿ, ಆಮೇಲೆ ಅಂಬ್ಲಿ ಮಾಡ್ಕೊತೀರಲ್ಲ ಅದಕ್ಕೆಲ್ಲದಕ್ಕೂ ಹಾಕೊಂಡು ಕುಡೀರಿ. ಎಷ್ಟು ಬಾಡಿ ಯಾವಾಗಲೂ ನಾವು ತಂಪಾಗಿ ಇಟ್ಕೊಂಡಿರ್ಬೇಕು. ಜಾಸ್ತಿ ಓವರ್ ಹೀಟ್ ಆದ್ರೆ ಮತ್ತು ಅದು ಇದು ಅಂತ ಎಲ್ಲ ಬಂದ್ಬಿಡುತ್ತೆ.
ನೋಡಿ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ಇವಾಗ.
ಹಾಲೆಲ್ಲ ಕಾಯಿದೆ, ಕಾಯ್ದುಬಿಟ್ಟು ತಣ್ಣಗಾಗಿರಬೇಕು. ಬಿಸಿ ಹಾಲಲ್ಲಿ ನೀವು ಮಾಡೋಕ್ಕೆ ಹೋಗಬೇಡಿ. ಹಾಲೆಲ್ಲ ಕಾಯ್ದು ಇವಾಗ ತಣ್ಣಗಾಗಿದೆ. ನಾನು ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಂಡೆಲ್ಲ ಏನೇನು ಬೇಕೆಲ್ಲ ಮಾಡ್ಕೊತಾ ಇದ್ದೆ. ನೋಡಿ, ನಾನು ಇವಾಗ ಒಂದು ಪ್ಯಾಕೆಟ್, ಅರ್ಧ ಪ್ಯಾಕೆಟ್ ಸಾಕು ನಿಮಗೆ. ಒಂದು ತೊಗೊಂಡ್ರೆ ಒಂದು ಫ್ರೀ ಅಲ್ವಾ, ಅದಕ್ಕೆ ನಾವು ಅರ್ಧ ಪ್ಯಾಕೆಟ್ ಮಾಡ್ತೀನಿ. ಅದರೊಳಗಡೆ ಎಷ್ಟು ಉಂಡೆ ಆಗುತ್ತೆ ಗೊತ್ತಾ? ನೋಡಿ, ನೀವು ಇದು ಹಿಟ್ಟನ್ನ ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ಯಾಕೆಂದರೆ ನಮಗೆ ಕಲಸ್ಕೊಳಕ್ಕೂ ಚೆನ್ನಾಗಿರುತ್ತೆ, ಉಂಡೆ ಮಾಡ್ಕೊಳಕ್ಕೂ ಚೆನ್ನಾಗಿರುತ್ತೆ. ಬೌಲಲ್ಲೆಲ್ಲ ಚೆನ್ನಾಗಿರೋದಿಲ್ಲ, ಚೆನ್ನಾಗಿ ಮಿತ್ಕೋಬೇಕು ಮಾತ್ರ. ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟೇ ಎಣ್ಣೆ, ಇದು ಸಾರಿ ಹಾಲು ಹಾಕ್ಕೊಳ್ಳಿ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಮೆತ್ತಗೆ ಮಾಡ್ಕೊಬೇಡಿ, ಚೆನ್ನಾಗಿ ಬರೋದಿಲ್ಲ. ನೋಡ್ಕೊಂಡು ಸ್ವಲ್ಪ ಸಾಫ್ಟಾಗಿ, ಒಂಥರ ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಸಾಫ್ಟ್ ಇರಬೇಕು. ಆವಾಗ ನಮಗೆ ಉಂಡೆ ಚೆನ್ನಾಗಿರುತ್ತೆ, ಆವಾಗ ನಮಗೆ ಮಾಡ್ಕೊಳಕ್ಕೂ ಒಳಗಡೆ ಜಾಮೂನ್ ಚೆನ್ನಾಗಿರುತ್ತೆ ಅಂತ. ನೋಡಿ, ಇವಾಗೆಲ್ಲ ನನ್ನ ಮಕ್ಕಳು ನಾನು ಎಲ್ಲ ಸೇರ್ಕೊಂಡು ಉಂಡೆ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ಪುಟ್ ಪುಟಾಣಿದು, ದೊಡ್ಡದು ಮಾಡ್ಕೊಬೇಡಿ, ದೊಡ್ಡದು ಮಾಡ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಇವಾಗ ನಾನು ಎಣ್ಣೆ ಕಾಯ್ದುಬಿಟ್ಟು ಎಲ್ಲ ಮಾಡಿಕೊಂಡೆ. ನಾನು ಹೋಮ್ ಮೇಡು ನಾನೇ ಕ್ಯಾಂಡಲ್ ಮಾಡಿದೆ. ಅಂಗಡಿಗೆ ಹೋಗಿದ್ದ ಕ್ಯಾಂಡಲ್ ತರೋಣ, ಕ್ಯಾಂಡಲ್ ತೊಗೊಬರೋಣ ಅಂತ. ಅಲ್ಲಿ ನೋಡಿದ್ರೆ ಚಿಕ್ಕ ಚಿಕ್ಕದು ಕಲರ್ ಕಲರ್ ಕ್ಯಾಂಡಲೇ ಇರಲಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ವೈಟ್ ಕಲರ್ದು 5 ರುಪಿ ಕ್ಯಾಂಡಲ್ ಬರುತ್ತೆ, ಅದನ್ನು 4-5 ತೊಗೊಬಂದ್ಬಿಟ್ಟು ನಾನೇ ಮನೇಲಿ ಮಾಡಿದೆ. ಎಷ್ಟು ಈಸಿಯಾಗಿತ್ತು ಗೊತ್ತಾ, ತುಂಬ ಇಷ್ಟ ಆಯಿತು ನನಗೆ. ನಾನೇ ಏನಾದರೂ ಒಂದು ಮಾಡ್ತಾಯಿರಬೇಕು, ಟ್ರೈ ಮಾಡ್ತಾಯಿರಬೇಕು. ಸುಮ್ಮನೆ ಹೋಗ್ಬಿಟ್ಟು ಇವಾಗ ಅಂಗಡೀಲಿ ಹೋಗಿ ನಾವು ತರೋದ್ಕಿಂತ ಇವಾಗ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಬರೋದು ಇಲ್ಲ. ಇವಾಗ ಇಷ್ಟು ಬೇಗ ನನಗೆ ಇವತ್ತೇ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಮನೇಲಿ ನಾನೇ ಮಾಡಿಕೊಂಡೆ. ನೋಡಿ, ಇವಾಗ ನಾನು ಅದಕ್ಕೆ ಕೇಕ್ ಮಾಡೋಣ ಅಂದ್ಬಿಟ್ಟು ಕೇಕ್ ಮಾಡ್ತಾಯಿದ್ದೀನಿ. ಇದು ಏನಪ್ಪ, ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ತೊಗೊಬಂದಿನಿ ಒಂದು 4-5. ಅದನ್ನು ಚೆನ್ನಾಗಿ ಫಸ್ಟು ಮಿಕ್ಸಿಲಿ ಪೌಡ್ರ್ ಮಾಡ್ಕೋಬೇಕು. ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡು ಹಾಲನ್ನ ಕಾಯಿಸಿ, ಹಾಲಿನ ಇತ್ತಲ್ಲ ಇವಾಗ ಕಾಯಿಸ್ಕೊಂಡಿದ್ನಲ್ಲ ನಾನು, ಅದನ್ನೇ ಹಾಲನ್ನ ನೋಡ್ಕೊಳ್ಳಿ. ನೋಡ್ಕೊಬಿಟ್ಟು ಕ್ರೀಮಿ ಥರ ಇರಬೇಕು ಒಂಥರ. ಇವಾಗ ದೋಸೆ ಹಿಟ್ಟಿರುತ್ತಲ್ಲ ಇಡ್ಲಿಗೆ ಮಾಡ್ಕೋತಾರೆ ಆ ಥರ ಇರಬೇಕು. ನಾನು ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಅಲ್ವಾ, ಸ್ವಲ್ಪ ಸ್ವೀಟ್ ಇರುತ್ತೆ ಅಷ್ಟೇ, ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಈನೋ ಬರುತ್ತಲ್ಲ, 1 ರುಪಿದು, ಈನೋ 5 ರುಪಿನೋ 1 ರುಪಿನೋ ಗೊತ್ತಿಲ್ಲ, 5 ರುಪಿದು ಅನಿಸುತ್ತೆ. ಈನೋದ್ರ ಹತ್ರ ಒಂದು ಪ್ಯಾಕೆಟ್ ಅದು ಫುಲ್ಲು ಹಾಕಿ, ನೀವು ಇಲ್ಲಾಂದರೆ ಬೇಕಿಂಗ್ ಸೋಡಾ ಇದ್ದರೆ ಬೇಕಿಂಗ್ ಸೋಡಾ ಹಾಕ್ಕೋಬೋದು. ಈನೋ ಹಾಕಿದ ತಕ್ಷಣ ಒಂದು ಸ್ಪೂನಷ್ಟು ನೀವು ಹಾಲು ಹಾಕ್ಕೊಳ್ಳಿ. ಎಷ್ಟು ನೊರೆ ಬರುತ್ತೆ ಗೊತ್ತಾ, ನೀವು ಏನು ಹಾಕಂಗಿಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ಕೇಕ್ ಗೊತ್ತಾ. ಇನ್ಸ್ಟೆಂಟ್ ಬೇಗ ಮಾಡ್ಕೋಬೇಕು ಅಂತ ಅಂದರೆ ಮಾತ್ರ ಸೂಪರಾಗಿರುತ್ತೆ. ಮತ್ತು ಒಂದು ಬೌಲ್ ತೊಗೊಳ್ಳಿ. ನಿನ್ನ ಹತ್ರ ಇದಿರಲಿಲ್ಲ, ಪ್ಯಾನ್ ಕೇಕ್ ಮಾಡೋದು ಇರಲಿಲ್ಲ ನನಗೆ. ನಾನು ಎಮರ್ಜೆನ್ಸಿ ಹೋಗಿ ಮಾಡಲೇಬೇಕಾಗಿತ್ತು ನನಗೆ ಕೇಕ್, ಅದಕ್ಕೋಸ್ಕರ ನಾನು ಇದು ನನ್ನ ಹತ್ರ ಬೌಲ್ ಇತ್ತಲ್ಲ ಗ್ಲಾಸಿಂದು, ಅದಕ್ಕೆ ನಾನು ಬಟರ್ ಪೇಪರ್ ಹಾಕ್ಕೊಂಡು ಹಾಕ್ಬಿಟ್ಟು ಅದಕ್ಕೆ ಚಾಕ್ಲೇಟು ಸೊ ಬಿಸ್ಕೆಟ್ನೆಲ್ಲ ಮೇಲ್ಗಡೆ ಹಾಕ್ಬಿಟ್ಟು ಇದು ಮಾಡಿಕೊಂಡೆ. ಇಟ್ಟಿದ್ದೀನಿ ಇವಾಗ ಓವನಲ್ಲಿ. ಒಂದು 5 ನಿಮಿಷ 3 ನಿಮಿಷ ಇದ್ದರೆ ಸಾಕು. ಇದು ಬಿಸ್ಕೆಟ್ ಅಲ್ವಾ, ಫಸ್ಟೇ ಬಿಸ್ಕೆಟೆಲ್ಲ ಫಸ್ಟೇ ಕುಕ್ ಆಗಿರುತ್ತೆ. ಬರೀ ಇವಾಗ ಹಾಲಿಂದ ಒಂದು ಸ್ವಲ್ಪ ಬೇಕಾಗಬೇಕು, ಅದಕ್ಕೋಸ್ಕರ ನಾನು 3 ಮಿನಿಟ್ಸ್ ಅಷ್ಟೇ. ಅಂಕಲ್ ಬಂದಿದ್ದರು ಗೀಸರ್ ಸರಿ ಮಾಡೋಕ್ಕೆ ಅಂತ, ಗೀಸರ್ ಕೆಟ್ಟೋಗ್ಬಿಟ್ಟಿತ್ತು ನಮ್ಮ ಮನೇಲಿ. ಅದಕ್ಕೆ ನಾನು ಅಂಕಲ್ ಹತ್ರ ಎಲ್ಲದನ್ನು ನಾನು ಮಳೆ ಹೊಡ್ಸ್ಕೊತಾ ಇದ್ದೀನಿ ಇವಾಗ. ಎಲ್ಲ ಫುಲ್ಲು ಗಲೀಜಾಗೋಗಿತ್ತು ಎಲ್ಲ, ಅದನ್ನು ಅಡುಗೆ ಮಾಡ್ಬೇಕಾದ್ರೆ ಫುಲ್ಲು ಗಲೀಜು. ಇವಾಗ ಕ್ಲೀನ್
ಅಡುಗೆ ಮಾಡೋಣ ಅಂತ ಎಲ್ಲ ಇದು ಮಾಡ್ಕೋತಾ ಇದ್ದೆ, ರೆಡಿ ಮಾಡ್ಕೋತಾ ಇದ್ದೆ. ಅಂಕಲ್ ಬಂದ್ರಲ್ಲ, ಎಲ್ಲದಕ್ಕೂ ಮಳೆ ಹೊಡ್ಸ್ಕೊಂಡೆ ನೋಡಿ. ಇವಾಗ ಬೀಳಲ್ಲ ಅಪ್ಪಾ, ಎಲ್ಲ ದಮ್ ದಮ್ ಅಂತ ಬೀಳ್ತಾ ಇತ್ತು ನೋಡಿ. ಎಲ್ಲ ಕಡೆನೂ ಮಳೆ ಹೊಡ್ಸ್ಕೊಂಡೆ. ಅಲ್ಲೊಂದು, ಮತ್ತು ನೋಡಿ ಇಲ್ಲೂ ಅಷ್ಟೇ, ಇಲ್ಲಿ ಮೂರಿದ್ವಲ್ಲ, ಇದಕ್ಕೂ ಮಳೆ ಹೊಡ್ಸ್ಕೊಂಡೆ ನೋಡಿ. ಇವಾಗ ಬೀಳೋದಿಲ್ಲ ಅಪ್ಪ, ಆಮೇಲೆ ಬಿದ್ದು ಬಿದ್ದು ಆಮೇಲೆ ಒಡೆದೋಗ್ಬಿಟ್ರೆ. ಅದಕ್ಕೆ ನಾನು ಅಲ್ಲೊಂದು ಕ್ಲಾಕ್ ಹಾಕೋಣ ಅಂದ್ಕೊಂಡು ನೋಡಿ, ಮೇಲ್ಗಡೆ ಅಲ್ಲೊಂದು ಮಳೆ ಹೊಡ್ಸ್ಕೊಂಡಿದ್ದೀನಿ ಕ್ಲಾಕ್ ಹಾಕೋಕ್ಕೆ. ತರಬೇಕು ಒಂದು ಗಡಿಯಾರ. ಆಮೇಲೆ ಇಲ್ಲೊಂದು ಹೊಡ್ಸ್ಕೊಂಡಿದ್ದೀನಿ.
ನೋಡಿ ಆವಾಗ ಅದಕ್ಕೆ ನೋಡಿ ಎಲ್ಲ ಫುಲ್ಲು ನೋಡಿ ಇಲ್ಲೆಲ್ಲ ಎಷ್ಟೊಂದು ಇದಾಗೋಗಿದೆ. ಕ್ಲೀನ್ ಮಾಡ್ಕೊಂಡು ನಾನು ಇವಾಗ ಅಡುಗೆ ಮಾಡಬೇಕು, ಟೈಮ್ ಆಗೋಗ್ಬಿಟ್ಟಿದೆ ನೋಡಿ. ಮಾಡ್ಕೊತಾ ಇದ್ದೆ, ಅದಕ್ಕೇ ಎಲ್ಲದನ್ನು ನೆನೆ ಹಾಕ್ಕೊಂಡಿದ್ದೀನಲ್ಲ, ಬೇಗ ಬೇಗ ಫಾಸ್ಟಾಗಿ ಮಾಡ್ತೀನಿ ನೋಡಿ. ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ?
ಗೋಬಿ ತೊಗೊಬಂದಿದ್ದೆ ನಾನು, ಮಾಡೇ ಇರಲಿಲ್ಲ. ಯಾಕಂದರೆ ನಿಮಗೆ ಗೊತ್ತಲ್ಲ, ನೆನ್ನೆ ಇದು ಸಾಂಬಾರು ಇದು ಮೊಟ್ಟೆ ಪಪ್ಸ್ ತೊಗೊಬಂದಿದ್ರೆ ಮಾಡೋಣ ಅಂತ ಅಂದ್ಕೊಂಡು ಎತ್ತಿಕ್ಕಿದ್ದೆ. ಮೊಟ್ಟೆ ಪಪ್ಸ್ ತಿಂದಾರಲ್ಲ ಅಂದ್ಬಿಟ್ಟು ನಾನು ಮಾಡೋಕ್ಕೆ ಹೋಗಿಲ್ಲ. ಅದಕ್ಕೆ ಇವತ್ತೇ ಫುಲ್ಲು ವೆರೈಟಿ ಮಾಡೋಣ ಅಂದ್ಬಿಟ್ಟು ನನಗೆ ಎಷ್ಟು ದಿವಸದಿಂದ ಆಸೆ ಗೊತ್ತಾ, ಈ ಥರ ಫುಲ್ಲು ವೆರೈಟಿ ಮಾಡ್ಕೊಂಡು ಊಟ ಮಾಡಬೇಕು ಕುತ್ಕೊಂಡು ಅಂತ ಎಷ್ಟು ವರ್ಷದ ಕನಸು ನನಗೆ ಇವತ್ತು ಈಡೇರ್ತಾ ಇದೆ ನೋಡಿ. ನಾನು ಅದಕ್ಕೇ ಈರುಳ್ಳಿ ಕೋಸೆಲ್ಲ ಫಸ್ಟು ನಾನು ಕ್ಲೀನಾಗೆಲ್ಲ ಬಿಡಿಸ್ಕೊಂಡೆ. ಬಿಡಿಸ್ಕೊಬಿಟ್ಟು ನಾನು ಅದನ್ನು ಬಿಸಿನೀರಲ್ಲಿ ಉಪ್ಪು ಅರಿಶಿನ ಹಾಕ್ಬಿಟ್ಟು ಕುದಿಸ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಹುಳ ಇರುತ್ತೆ ಅಂತ. ಆದಮೇಲೆ ಅದನ್ನು ಸೈಡಿಗೆ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ ತೊಗೊಳ್ಳಿ. ಪ್ಯಾನಿಗೆ ನೀವು ಒಂದು ಸ್ಪೂನಷ್ಟು ಎಣ್ಣೆ, ತುಪ್ಪ ಜಾಸ್ತಿ ಹಾಕಿ, ಯಾಕೆಂದರೆ ಇದು ಗೀ ರೈಸ್ ಅಲ್ವಾ, ಗೀ ರೈಸ್ ಅಂದರೆ ಗೀನೇ ಜಾಸ್ತಿ ಇರಬೇಕು. ಅದಕ್ಕೆ ನಾನು ಮನೇಲೇ ತುಪ್ಪ ಅಮ್ಮ ಮನೆಯಿಂದ ಮಾಡ್ಕೊಂಡಿದ್ದೆ, ಆ ತುಪ್ಪನೇ ಹಾಕಿದ್ದೀನಿ. ಆಮೇಲೆ ಮಾಮೂಲಿ ಮಸಾಲೆ ಐಟಮ್ಗಳು, ಗೋಡಂಬಿನ ಸ್ವಲ್ಪ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ಳಿ. ಲಾಸ್ಟಿಗೆ ನೀವು ಅನ್ನ ಎಲ್ಲ ವಿಸಿಲ್ ಆಗಿರುತ್ತೆ ನೋಡಿ, ಆಮೇಲೆ ಅದ್ರ ಮೇಲುಗಡೆ ನೀವು ಗೋಡಂಬಿ ಹಾಕೋಬೋದು. ಫ್ರೈ ಮಾಡಿ ಇಟ್ಕೊಳ್ಳಿ. ಆಮೇಲೆ ಮಾಮೂಲಿ ಈರುಳ್ಳಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮೆಣಸು, ಜೀರಿಗೆ ಇವನ್ನೆಲ್ಲ ಹಾಕಿ, ಮೆಣಸೆಲ್ಲ ಸಾರಿ ಮೆಣಸು ಹಾಕ್ಬೇಡಿ, ಲವಂಗ ಹಾಕಿ ಅಷ್ಟೇ. ಆಮೇಲೆ ಸ್ವಲ್ಪ ಉಪ್ಪೆಲ್ಲ ನೋಡ್ಕೊಂಡು ವಿಸಿಲ್ ಹೊಡ್ಸಿ ಅಷ್ಟೇ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಗೀ ರೈಸ್ ಮಾತ್ರ. ಸ್ವಲ್ಪ ನೀರನ್ನ ಕಮ್ಮಿ ಹಾಕಿ ಉಡಿ ಉಡಿ ಆಗಿರುತ್ತೆ ನೋಡಿ. ಇವಾಗ ಕೇಕು ಮಾತ್ರ ಬೇಕಾಗಿದೆ, ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ಆದರೆ ನಂತರ ಬೌಲ್ ಇರಲಿಲ್ಲ, ಸ್ಕ್ವಯರ್ ಆಗಲಿ ಹಾರ್ಟ್ ಆಗಲಿ ಇದ್ದರೆ ಚೆನ್ನಾಗಿ ಬರ್ತಿತ್ತು. ಇದೊಂಥರ ಮೊಟ್ಟೆ ಥರ ಆಗ್ಬಿಡ್ತು, ಗುಡು ಮೊಟ್ಟೆ ಥರ ನೋಡಿ ಹೆಂಗಾಗಿದೆ. ಆದರೆ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ಸ್ಪಾಂಜಿ ಥರ. ಒಂದು 3 ಮಿನಿಟ್ಸ್ ಇದ್ರೆ ಸಾಕು. ನೀವು ಓವನ್ ಇಲ್ಲ ಅಂದರೆ ಗ್ಯಾಸಲ್ಲೂ ಅಷ್ಟೇ ಒಂದು 2 ನಿಮಿಷ 3 ನಿಮಿಷ ಇದ್ದರೆ ಸಾಕು, ಬೇಕಾಗೋಗುತ್ತೆ. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ಮಾತ್ರ ಸ್ಪಾಂಜಿ ಸ್ಪಾಂಜಿ ಥರ ಚೆನ್ನಾಗಿ ಬಂದಿತ್ತು. ನನ್ನ ಮಕ್ಕಳು ಅಂತೂ ಇನ್ನೂ ಇನ್ನೂ ಮಾಡೋಕ್ಕೆ ತಡಿ, ಇನ್ನೂ ಬಿಸಿ ಇದೆ, ಆವಾಗಲೇ ಕುಯ್ಕೊಡು ಮಮ್ಮಿ, ತಿನ್ನಬೇಕು ತಿನ್ನಬೇಕು ಅಂತ ಇದ್ರು. ಆವಾಗಲೇ ಅದಕ್ಕೆ ನಾನು ಅನ್ಕೊಬಿಟ್ಟಿದ್ದೀನಿ, ಇನ್ನು ಬಾಕ್ಸಿಗೆಲ್ಲ ನಾನೇ ಮನೇಲೇ ಮಾಡಿಕೊಟ್ಬಿಡೋಣ ಹೊರಗೆಲ್ಲ ತರೋದ್ಕಿಂತ ಅಂದ್ಬಿಟ್ಟು ನಾನು ಕಪ್ ಕೇಕ್ಗಳು ಚಿಕ್ಕ ಚಿಕ್ಕದ್ರೆ ನಾನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಇನ್ಮೇಲೆ ಮಾಡೋಣ ಅಂತ. ಚೆನ್ನಾಗಿ ಬಂದಿತ್ತು
ನೋಡಿ ಫ್ರೆಂಡ್. ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾಳೆ ನೋಡಿ, ಪಾತ್ರೆ ಎಲ್ಲ ವಾಶ್ ಮಾಡ್ಕೊಡ್ತಾ. ನನ್ನ ಮಗ ನೋಡಿ ಬಂದು ಮಾತಾಡ್ತಾ ಇದ್ದಾನೆ ನೋಡಿ, ಓದ್ಕಂದ್ರೆ ನಾಟಕ ಆಡ್ತಾ ಇದ್ದಾನೆ. ನಾನೆಲ್ಲ ಅಡುಗೆ ಮಾಡ್ತಾ ಇದ್ದಾನೆ, ನನ್ನ ಮಗಳು ಎಲ್ಲ ವಾಶ್ ಮಾಡ್ಕೊಡ್ತಾ ಇದ್ದಾಳೆ. ಶ್ರೀರಂಗಪಟ್ಟಣ ಅಂದರೆ ಎಲ್ಲಿದೆ ಅಂದರೆ ಪ್ರೇಕ್ಷಣೀಯ ಸ್ಥಳ. ಶ್ರೀರಂಗಪಟ್ಟಣ ಅಂದರೆ ಪ್ರೇಕ್ಷಣೀಯ ಸ್ಥಳ ಅಂತ.
ಗೋಬಿಗೂ ಮತ್ತು ಇಲ್ಲಿ ಕಲಿಸ್ಕೊಂಡಿದ್ದೀನಿ. ಡ್ರೈ ಗೋಬಿ ಮಾಡ್ಕೊತೀನಿ, ಮಸಾಲೆದು ಬೇಡ, ಯಾಕೋ ನನಗೆ ಒಂಥರ ಆಗಿದೆ, ಮಸಾಲೆ ತಿನ್ನೋಕ್ಕೂ ಆಗೋದಿಲ್ಲ. ಇವಾಗೆಲ್ಲ ವೆರೈಟಿ ಬೇರೆ ಇರುತ್ತೆ, ಅದಕ್ಕೆ ಡ್ರೈ ಗೋಬಿ ಥರನೇ ಮಾಡ್ಕೊಂಡು ಅಂದ್ಬಿಟ್ಟು ಮಾಮೂಲಿ ನಿಮಗೆ ಬೇಕು ಅಂದರೆ ನನಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ, ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಗೋಬಿದು ಏನೇನು ಹಾಕಬೇಕು ಅಂತ ಅಂದರೆ. ನಾನು ಸಿಂಪಲಾಗಿ ಮಾಮೂಲಿ ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು, ಮಸಾಲೆ ಎಲ್ಲ ಹಾಕೊಂಡು ಕಲಿಸ್ಕೊಂಡು ಡ್ರೈ ಗೋಬಿ ಥರ ಮಾಡ್ಕೊಂಡು ಟೊಮೊಟೊ ಕೆಚಪಲ್ಲಿ ತಿನ್ಕೊಂಡ್ರಾಗುತ್ತೆ ಅಂತ. ನನ್ನ ಮಗಳು ಬಂದುಬಿಟ್ಟು ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾಳೆ. ಚೆನ್ನಾಗಿ ಎಷ್ಟು ಕೆಲಸ ಮಾಡಿಕೊಡ್ತಾಳೆ ಗೊತ್ತಾ ನನ್ನ ಮಗಳು.
ಡ್ಯಾನ್ಸ್ ಆಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ನನ್ನ ಹತ್ರ ಬೈಸ್ಕೊತಾ ಇದ್ದಾಳೆ ಅಡುಗೆ ಮನೇಲಿ. ಬೈಸ್ಕೊಂಡು ಸುಮ್ಮನೆ ಮಾಡ್ತಾ ಇರ್ತಾಳೆ ಕೆಲಸ ಅವಳ ಪಾಡಿಗೆ. ನಾನು ಹಂಗೇನೆ ಎಲ್ಲ ಪಾಪ ಪಾತ್ರೆ ಎಲ್ಲ ಎಷ್ಟೊಂದು ಇದ್ವು ಗೊತ್ತಾ, ಎಲ್ಲ ವಾಶ್ ಮಾಡಿಕೊಟ್ಲು. ನಾನೆಲ್ಲ ಕೇಕೆಲ್ಲ ಮಾಡ್ತಾ ಇದ್ನಲ್ಲ, ಕೇಕು ಮತ್ತು ಜಾಮೂನು ಅದು ಎಲ್ಲ ಎಲ್ಲ ಉತ್ತರಿಸ್ಕೊಂಡಾಗಲೇ ಎಲ್ಲ ಮಾಡ್ಕೊತಾ ಇದ್ದೆ. ಅವಳೇ ಎಲ್ಲ ಪಾತ್ರೆ ವಾಶ್ ಮಾಡಿಕೊಟ್ಲು. ಎಲ್ಲ ಆಯಿತು. ಕೊನೆಗೆ ನಾನು ಗೋಬಿ ಒಂದು ಲಾಸ್ಟ್ ಇತ್ತು ಮತ್ತು ಚಪಾತಿ ಒಂದಿತ್ತು. ಇವಾಗ ಗೋಬಿ ಎಲ್ಲ ಮಾಡಾಯ್ತು. ಇವಾಗ ಚಪಾತಿ ಮಾಡ್ಕೊತಾ ಇದ್ದೆ. ಅವಳು ಚಪಾತಿ ಬೇಯಿಸ್ತಾ ಇದ್ದಾಳೆ. ಎಷ್ಟು ಪಾಪ ನನ್ನ ಮಗಳು, ನನಗೆ ಎಷ್ಟು ಕಷ್ಟ ಅನ್ನಿಸ್ಲಿಲ್ಲ ನನ್ನ ಮಗಳು ಇರೋದಕ್ಕೇ. ಪಾತ್ರೆ ಎಲ್ಲ ವಾಶ್ ಮಾಡಿಕೊಟ್ಲು. ಮತ್ತು ನಾನು ಗೋಬಿ ಹಾಕ್ತಿದ್ರೆ ಇದು ಮಾಡ್ತಾ ಇರಲಿಲ್ಲ, ರೆಡಿ ಮಾಡ್ಕೊತಾ ಇದ್ನಲ್ಲ, ಎಲ್ಲ ಎತ್ತಿ ಎತ್ತಿ ಎಲ್ಲದನ್ನು ವಾಶ್ ಮಾಡಿ ಒರೆಸ್ಕೊಂಡು ಎಲ್ಲ ಎತ್ತಿಕ್ತಾ ಇದ್ಲು. ಫೈನಲಿ ಎಲ್ಲ ಮಾಡ್ಕೊಂಡು ರೆಡಿ ಆಯಿತು ಎಲ್ಲದನ್ನು. ಡಿನ್ನರ್ ನಮ್ಮದು ನೈಟ್ ಡಿನ್ನರ್ ಎಷ್ಟು ರೆಸ್ಟೋರೆಂಟ್ ಸ್ಟೈಲಲ್ಲಿ ನಮ್ಮದು ರೆಡಿಯಾಗಿದೆ. ನನಗೆ ಎಷ್ಟು ಖುಷಿ ಗೊತ್ತಾ, ನಾನು ಅಡುಗೆ ಮಾಡಿ ನನ್ನ ಕೈಯಾರೆ ನಾನೇ ಬಡಿಸಿ ತಿನ್ನಬೇಕು ಅಂತ ಎಷ್ಟು ಆಸೆಯಿಂದ ನಾನು ಎಷ್ಟು ವೆರೈಟಿ ಮಾಡಿದ್ದೀನಿ ಅಂದರೆ ಸುಸ್ತು ಅನ್ಸೋದಿಲ್ಲ ನನಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಜಾಮೂನೆಲ್ಲ ಬೇಗನೆ ಮಾಡಬೇಕು ಅಂದರೆ ನಿನ್ನೆ ಮಾಡಿದ್ರೆ ಇವತ್ತಿಗೆ ಚೆನ್ನಾಗಿರ್ತಿತ್ತು. ನಾನು ಸಂಜೆ ಒಂದು 4 ಗಂಟೆ 5 ಗಂಟೆ ಮೇಲೆ ಮಾಡಿದ್ನಲ್ಲ, ಅದಕ್ಕೇ ಚೆನ್ನಾಗಿ ಬಂದಿತ್ತು. ಆಮೇಲೆ ಗೋಬಿ, ಚಪಾತಿ, ಕೇಕು, ಆಮೇಲೆ ಚಾಕ್ಲೇಟ್ಸು ತಗೊಬಂದಿದ್ದೆ. ಆಮೇಲೆ ಸೌತೆಕಾಯಿ, ಕ್ಯಾರೆಟು ಮತ್ತು ಗ್ರೇವಿ, ಕಾಬೂಲ್ ಚೆನ್ನ ಬರುತ್ತಲ್ಲ ಅದ್ರೊಳಗೆ ಗ್ರೇವಿ ಮಾಡಿದ್ದೀನಿ. ಬೇಕಂದರೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಆಮೇಲೆ ಗೀ ರೈಸ್ ಸೂಪರಾಗಿ ಬಂದಿತ್ತು ಮಾತ್ರ. ಎಲ್ಲದು ನೋಡಿ ಎಷ್ಟು ಇಷ್ಟ ಆಯಿತು ಅಂದರೆ ನನಗೆ ಫುಲ್ ಖುಷಿ ಆಗ್ತಾಯಿತ್ತು. ನನ್ನ ಕೈಯಾರೆ ನಾನು ಇಷ್ಟೆಲ್ಲ ಅಡುಗೆ ಮಾಡಿದ್ದೀನ ಅಂತ ಅಂದ್ಕೊಂಡು ಫುಲ್ ಲೈಟೆಲ್ಲ ಆಫ್ ಮಾಡ್ಕೊಂಡು ಕ್ಯಾಂಡಲ್ ಲೈಟ್ ಡಿನ್ನರ್ ನನ್ನ ಎಷ್ಟು ಚೆನ್ನಾಗಿದೆ ಗೊತ್ತಾ, ಒಂಥರ ಖುಷಿ ಆಗ್ತಿದೆ ನನಗೇನೆ. ಎಷ್ಟು ದಿವಸದಿಂದ ಆಸೆ ಇತ್ತಲ್ಲ ನನಗೆ, ಇವತ್ತು ಈಡೇರ್ತಿದೆ ಅಂದ್ಬಿಟ್ಟು. ಎಷ್ಟು ವರ್ಷದ ನಾನು 12 ವರ್ಷ ಆಗಿದೆ ಮದುವೆ ಆಗಿ, ಇವತ್ತು ಮಾಡೋಕೆ ಅದು ಕಾಲ ಕೂಡಿ ಬಂದಿದೆ ನೋಡಿ. ನೋಡಿ ನನ್ನ ಮಗಳು ಎಲ್ಲ ಪ್ಲೇಟಿಗೆ ಹಾಕ್ಕೊಂಡು ಮಮ್ಮಿ ತೋರಿಸ್ತೀನಿ ತಡಿ ಅಂದ್ಬಿಟ್ಟು ಎಲ್ಲ ಹಾಕ್ಕೊಂಡಿದ್ದಾಳೆ. ಗೀ ರೈಸು, ಕೇಕು, ಗೋಬಿ, ಆಮೇಲೆ ಕಾಬೂಲ್ ಚೆನ್ನ ಮಾತ್ರ ಸೂಪರಾಗಿ ಬಂದಿತ್ತು ಮಾತ್ರ. ಗ್ರೇವಿ ಚೆನ್ನಾಗಿತ್ತು. ಅದನ್ನು ನೆಕ್ಸ್ಟ್ ಯಾವಾಗಾರ ನಾನು ಚಪಾತಿಗೆ ಏನಾದರೂ ಮಾಡಿದ್ರೆ, ಪೂರಿಗೆ ಏನಾದರೂ ಅದು ನಿಮಗೆ ತೋರಿಸ್ತೀನಿ, ಓಕೆನಾ. ನೋಡಿ ನನ್ನ ಮಗಳು ಸೂಪರಾಗಿದೆ ಮಮ್ಮಿ, ಅವಳಿಗಂತೂ ಗೀ ರೈಸ್ ಅಂದರೆ ತುಂಬ ಇಷ್ಟ, ಅವಳಿಗೆ ಮಾಡಿಕೊಡು ಅಂತ ಇದೆ. ನನ್ನ ಮಗನೂ ಅಷ್ಟೇ, ಅವನಿಗಂತೂ ಫುಲ್ ಕೇಕ್ ತಿಂದ್ಬಿಟ್ಟಿದ್ದಾನೆ ಬಿಡಿ. ಕೇಕು ಜಾಮೂನು ಮಾತ್ರ ಚೆನ್ನಾಗಿ ತಿಂದ್ಬಿಟ್ಟಿದ್ದಾನೆ ಮಾತ್ರ. ಅದಕ್ಕೆ ಊಟನೇ ಹೋಗ್ತಾಯಿಲ್ಲ ಅವನು ಒಳಗೆ. ನಮ್ಮನೇಲಿ ವೀಡಿಯೋ ಮಾಡೋಂಗಿಲ್ಲ, ಅವ್ರು ನನಗೆ ತೋರಿಸ್ಬೇಡ ತೋರಿಸ್ಬೇಡ ಅಂತ ಇದ್ರು. ನಾನು ಅದಕ್ಕೆ ಸೈಡಿಗೆ ಈ ಕಡೆ ಸೈಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅವರು ಅಂತ ಇದ್ರು ಚೆನ್ನಾಗಿದೆ ಅಂದ್ಬಿಟ್ಟು. ಅವ್ರಿಗೆ ಕಾಬೂಲ್ ಚೆನ್ನ ಇದು ಗೊಜ್ಜಂದರೆ ಇಷ್ಟ, ಚಪಾತಿ ಮಾತ್ರ ಇಷ್ಟ, ಅವ್ರಿಗೆ ಗೀ ರೈಸ್ ಇಷ್ಟ ಆಗಲ್ಲ. ನನ್ನ ಮಗಳಿಗೆ ಗೀ ರೈಸ್ ಇಷ್ಟ, ಅದಕ್ಕೆ ನನ್ನ ಮಗಳಿಗೋಸ್ಕರ ಗೀ ರೈಸು. ಮತ್ತು ನನ್ನ ಮಗನಿಗೆ ಕೇಕು, ಜಾಮೂನು. ನಾನಂತೂ ಎಲ್ಲ ಆಲ್ ಇನ್ ಒನ್ನು, ನಾನು ಎಲ್ಲ ಥರ ತಿಂತೀನಿ, ಎಲ್ಲ ಅರಗಿಸ್ಕೊಂತೀನಿ. ನಾನು ಇದು ಬೇಕು ಅದು ಬೇಕು ಅನ್ನಲ್ಲ. ನನಗೆ ನಿಂತ್ಕೊಂಡು ಮಾಡಿಬಿಟ್ಟಿದ್ನಲ್ಲ ಕೆಲಸ, ಫುಲ್ಲು ಸುಸ್ತಾಗ್ಬಿಟ್ಟಿತ್ತು ನನಗೆ. ಹೊಟ್ಟೆ ಹಸ್ತಿದ್ದಾದರೆ ತಿನ್ನೋಕೆ ಅನ್ನಿಸ್ತಾನೇ ಇರಲಿಲ್ಲ. ಅವನು ಒಂದು ಚಾಕ್ಲೇಟ್ ಮುಂದೆ ಇಟ್ಟಕ್ಕೆ ಬರೀ ಚಾಕ್ಲೇಟ್ ಬೇಕು ಬೇಕು ಅಂದ್ಬಿಟ್ಟು ಚಾಕ್ಲೇಟ್ ತಿನ್ಕೊಂತ ಕೂತಿದ್ದಾನೆ. ಬರೀ ಕೇಕು, ಜಾಮೂನು, ಚಾಕ್ಲೇಟು ಮಾತ್ರ ತುಂಬ ಇಷ್ಟ ಆಯಿತು. ಇವತ್ತು ನೋಡಿ ಎಷ್ಟು ಥರ ಊಟ, ಒಂಥರ ಖುಷಿಯಿಂದ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ರೆ ಮಾತಾಡ್ಕೊಂಡು ಒಂಥರ ಏನೋ ಒಂಥರ ಮನಸ್ಸಿಗೂ ಖುಷಿ ಅನಿಸುತ್ತೆ ಅಲ್ವಾ. ಟಿವಿ ಎಲ್ಲ ನೋಡ್ಕೊಂಡು ತಿನ್ನೋದ್ಕಿಂತ ಯಾವ ಥರ ಒಂದು ದಿವಸನಾದ್ರೂ ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡು ಈ ಥರ ವೆರೈಟಿ ಮಾಡ್ಕೊಂಡು ಅಡುಗೆ ಊಟ ಮಾಡ್ತಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಯಾರು ನನ್ನ ವಿಡಿಯೋ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಶುಭರಾತ್ರಿ.